ಯವ್ವ ಸೈಕಲ್ ಹೊತ್ತು ಬೇ.
ಸೈಕಲ್ ಬತ್ತಾಯಪ್ಪ. ಏಪ್ಪ ನಿಂದ್ರ ಯಪ್ಪ ತರ ಬಾಯಪ್ಪ ಅಂದ್ರೆ ಸೀಲ ನನ್ನ ಹಾಟ ಮಗನೇ ಇದೇ ನೋಡು, ಹಿಂಗಾಗಿ ಹಿಂಗ ಹೋಗ್ಯಾರ ಇವ್ರು.
ಏ ತರಿಬಿರಿ ಏನ್ರ ಹಾಕಿತ್ತ ನಿಮ್ಗೆ? ಆ ಚೀಲಾರ ಕೊಡ್ತಿದ್ದಿಲ್ಲ.
ತಗೊಳ್ಳಿ ನೋಡಪ್ಪ, ಎಷ್ಟು ನೀಸದ ನೋಡವ.
ಏ ಏನಾವತ್ತಾಳ
ಜರ ಮುದುಕ ಮನುಷ್ಯಾಳು ಒದಿರಿದ್ರ ಒಂಜರ ಕನುಕರಿಲ್ಲ, ಅದಕ್ಕೆ ಇಂಥ ಕಾಲ ಬಂದಾವ ಇಂಥ ಕಾಲ.
ಗುಣ ಚಲೋ ಇರ್ಬೇಕು, ಗುಣ ಚಲೋ ಇರ್ಬೇಕು ಮೊದಲ ತರತಾರ ಮಂದಿ.
ಹಾ ಹೌದಡಪ್ಪ, ಎಷ್ಟು ಶಾಣೆ ಯಪ್ಪ ನೀನು. ನಿಂದು ನೋಡ್ಬೇಕಾದ್ರೆ ದೊಡ್ಡ ಹೊರೆ ನೋಡಪ್ಪ ನಿಂದು, ಗುಣ ಚಲೋ ಬೇಕತ್ತ.
ಆಯ್ತು ಬಾ, ಬಡಾಡ ಬಾ.
ಹಾ ನಡಿ ಇರ್ಲಿ.
ಯಪ್ಪ ಬಾರ ಪಟ್ನೆ ಪಾಟ್ನೆ. ಆಹಾ ಹಾಂ ತಕೊಂತದೆ ಯಪ್ಪ. ಆಹಾ ಅವನು ತೊಗರಿ ಹೊಲ್ದಾಗ ಕುಂತಂಗ ಎಲ್ಲಿ ಹೆಲ ಕುಂತಾಗ್ಸದಕ್ಕ ಸುಖ ಸಿಗುದಿಲ್ಲ. ಆ ನಮ್ನೆ ಸಿಗತೈತೆ ಅವನು ಅವನು. ಆಹಾ ಮಸ್ತ್ ಮಸ್ತ್. ಅವನವನು ಇದು ತೊಗರಿ ತಿನ್ನೋದು, ಈ ಕಡೆಯಿಂದ ಹೇಳುದು, ಈ ಕಡೆಯಿಂದ ಹಾಕೊಳ್ಳೋದು, ಈ ಕಡೆಯಿಂದ ಬಿಡುದು, ಮಸ್ತ್ ಮಸ್ತ್ ಮಜಾ ಬರ್ತದ ನೋಡಪ್ಪ. ಅವನು ಅಪ್ಪ ಆದ್ರೂ ಭಾಳ ಹುಡ ಕಡ್ದು ಮಾರಿ, ಎಲ್ಲೆಲ್ಲಿ ಕಡ್ದವನು ಅವನು. ಮನೆಗೆ ಹೋಗಿ ನೋಡ್ಕೋತೀನಿ ಅವನು. ಯಪ್ಪ ನಡಿಯತ್ತ ಹೋಗುನ್. ಯಪ್ಪ ಹೊಟ್ಟೆ ಸಾಪಾತಪ್ಪ. ನೀನು ರಾತ್ರಿ ಉಂಡಿದ್ನಿ ಹೇತಿರ್ಕಿಲ್ಲ ಯಪ್ಪ, ಈಗ ಹೇತ್ ನೋಡಪ್ಪ, ಆರಾಮ್ ಅನ್ಸಾಕತ್ತೈತಿ.
ಏ ಡುಮ್ಮ, ಇಲ್ಲಿ ಏನಾರ ರಿಕ್ಷಾ ಪಕ್ಷ ಬರ್ತಾವನ?
ಏನನ್ನಿ ಏ ಡುಮ್ಮ ಅನ್ನಕ್ ನಿಮ್ಮ ಮನ್ಯಾಗ ತಿಂತಾನೇನ?
ಏನೇನ ಡುಮ್ಮ ಅಂದೆ ಮತ್ತೇನ? ಇಲ್ಲ ಯಾರ ಮನೆಗೆ ಆಗ್ತೀನಲ್ಲ ಕಾ ಒಂದು ಗಂಗಾಳ ಏನಿದು
ಗಂಗಾಳಲ್ಲ, ನಾ ಪ್ಲೇಟ್ನ್ಯಾಗ ತಿಂತೀನಿ, ಪ್ಲೇಟ್ನ್ಯಾಗ.
ಪ್ಲೇಟ್ ನದ್ದಿತ್ತೀಯ?
ಹಾ ನಾ ಜಿಮ್ಮಿಗೆ ಹಚ್ಚಿನ, ಜಿಮ್ಮಿಗೆ ನೋಡ ಅಣ್ಣ.
ಹಾ ಅದ್ಯಾಗ ಜಿಮಿಗಚ್ಚೆ? ಜಿಮ್ ಅಂದ್ರೆ ಏನ
ಜಿಮ್ ಅಂತಂದ್ರ ಹಾ ಹೊಟ್ಟಿ ಕರ್ಗಿಸೋದು, ಎತ್ತುದು.
ಹಿಂಗ
ಓ ದೋಸ್ತ ಅದನ್ನೆಲ್ಲ ಬಿಡು ಮಾರ, ನಾವೇನ್ ಕೇಳ್ತಿಲ್ಲ.
ಹಾ
ಬಸ್ ಬಸ್ ಏನ್ರ ಅದ ಮಂದೆ ಅಂತಾಳಕ್ಕಿ ದೊಡ್ಡ ಕದ ಅಂತಾಳ ಅಂದ್ರೆ ಏನಾಯ್ತು?
ಮತ್ತೆ ಡುಮ್ಮ ಯಾಕಂದ್ಲಾಕೆ
ಅಂದಿನಿ ಏನ್ ಮಾಡವ ನೀನು?
ಏನ ಏ ಆಯಿ ಸೀದಾ ಮಾತಾಡ್ನಿ.
ಅಯ್ಯೋ
ಏ ಏನ್ ಮಾಡ ನನಗ ಮೇಡಮ್ ಅರ ಬಾಯ ಚಪ್ಪಲಿ ಹೊಡ್ದಾನ.
ಹಾ ಮೇಡಮ್ ಬೇಕಾ ಮೇಡಮ್? ಯಾಕೆ ಒಂದಿಟ್ಟು ಬೇಬಿ ಅಂತಿದ್ದಲ್ಲ ಬೇಬಿ? ಹಾ
ಏಯ್ ಕಡ ಮಾತಾಡ್ತು
ಏಯ್ ಯಾಕಡೆ ಮಾತಾಡ್ತೀವಿ? ಬಾಯ ಚಪ್ಪಲಿ ಹೊಡ್ದೆ ನಿನ್ನ. ಆ ಹಿರಿಯ ಮನುಷ್ಯರಿಗೆ ಮಾತಾಡ್ಬೇಕನ್ನೋದು ಬುದ್ಧಿ ಇಲ್ಲ ನಿನಗ?
ಏ ಸೀದಾ ಮಾತಾಡ ಆಯಿನಿ. ಎಲ್ಲಿ ಇರ ಮನುಷ್ಯ, ಎದಕ್ ಮತ್ತೆ ನೀ ಎದಕ್ ಡಿಮಾಂಡ್ ಬೇಕು ನನಗ?
ಆ ಇಲ್ಲ ಡುಮ್ಮ ಅಂತೀನಿ ಯಪ್ಪ ಸರ, ಬಾಯ ಚಪ್ಪಲಿ ಹೊಡ್ತೀನಿ ನಿನ್ನ.
ಏ ಹೇಳ ಮರ,
ಮತ್ತು ನನಗೆ ನನ್ನೇ ಬಿಡಲಕ್ಕಿ ನಿನ್ ಬಿಡ್ತಾಳ ಏನು? ಹೆಂಗ ದೊಡ್ಡವ್ರು ಸಣ್ಣವ್ರು ನೋಡಿ ಮಾತಾಡಕ್ ಬರ್ಲೇನ?
ದೊಡ್ಡಾರ್ ಸಣ್ಣಾರಿಲ್ಲ ಮರ, ಹೈಟ್ ಅದೇನಲ್ಲ ಅದಕ್ಕೆ ಮಾತಾಡಿನಿ.
ಯಾ ಹೈಟ್
ಹೊಡ್ಯಾತಾಳ ಮರ.
ಬಿಡು,
ಯಾ ಹೈಟ್ ನೋಡಕ್ ಬರ್ತಿಲ್ಲಿ?
ಹೈಟ್ ಅಂತಂದ್ರ
ಹೋಗ್ಲಿ ಬಿಡು. ಇಲ್ಲಿ ಆಟೋ ಬಿಟ್ಟ ಬರ್ತಾ ಇಲ್ಲ ಅವ್ರ?
ಯಾವ ಬರುದಿಲ್ಲ ಇಲ್ಲ, ಮನುಷ್ಯರ ಬರುದಿಲ್ಲ ಇಲ್ಲ, ಆಟೋ ಬಸ್ ಬರ್ತಾವ ಅಂತ ಮಾಡ್ಯಾರ ಇಲ್ಲಿ.
ಹೌದು ಆಯ್ತು
ಯಾವ್ರ ಹೊಂಟ್ರಿ ನೀವು?
ರಾಜನಾಳ್ಕ.
ಹೌದಾ, ನಾನು ಅಲ್ಲೇ ಹೊಂಟ್ರಿ, ನಡಿ ಹೋಗುಣ್ರಿ.
ಏಪ್ಪ ನಾವು ಹೋಂಬ, ಇದು ಬುಟ್ಟ ತಗೊಂಡ್ ನಾವೇನ್ ಮಾಡಮ್ ಬಾ,
ಆಯ್ತು ನಡಿ.
ಹಾಂ ನಡ್ರಿ.
ನಾ ಬರ್ತ ನೋಡು.
ಅವಿ ಚಾ ತಂಬರ್ವ.
ಹಾಪ ತಂದೆ.
ತಗೊಳಪ್ಪ.
ಬೀಗ್ರ ಏನ್ರ ಫೋನ್ ಹಚ್ಚಿದಾರ ನಿನ್ನ ಗಂಡ?
ಮಾಡಿಲ್ಲಪ್ಪ.
ಹಚ್ಚವ್ರು ಯಾಕೆ ಹಚ್ಚಿಲ್ಲಲ್ಲ ಅವರು?
ಅತ್ತೆ ಬಂದಿದ್ದಾರೋ ಇಲ್ಲ ಗೊತ್ತಿಲ್ಲಪ್ಪ. ಅತ್ತೆ ಪುಣ್ಯಕ್ಷೇತ್ರಕ್ಕೆ ಹೋಗಿದ್ರಲ್ಲ, ಅವ್ರು ಬಂದಿದ್ದರೆ ಫೋನ್ ಹಚ್ಚೋರು, ಇಲ್ಲಾಂದರೆ ಬಂದುಬಿಡ್ತಿದ್ರು.
ಹಾಂ ಹಾಂ ಹಾಂ. ಅಲ್ಲ, ಇವ್ ಇದ್ದಿದ್ಲ ಹಿಂಗ್ಯಾಕೆ ಮಾಡಕತ್ ನಾವು ನಿನ್ನ ಗಂಡ?
ಅದಕ್ಕೆ ಹುಚ್ಚು ಅಪ್ಪ, ಅದು ಅವಾಗವಾಗ ಹುಚ್ಚಿಡಿತಾ ಇರುತ್ತೆ. ಅಂತನಿಗೆ ಮದುವೆ ಮಾಡಿಕೊಟ್ಟಿದ್ದೀರ ನೀವು.
ಚಲೋ ಇದ್ ನಾವು ಹುಡುಗ ಮೊದಲು ಬೇಸಿದ್ದ.
ಏನು ಚಲೋ ಇದ್ನೋ.
ಇಲ್ಲ ಅವ್ರು ನಿಮ್ಮ ಮತ್ತೆ ಬರಲಿ, ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅವ್ರು.
ಹ್ಞೂ, ಮಾಡೋದೆಲ್ಲ ಅನಾಚಾರ್ಯ, ಮನೆ ಮುಂದೆ ಬೃಂದಾವನ ನಂಗೆ ಇರ್ತಾನೆ, ನೋಡೋಕೆ ಮಾತ್ರ ಮಳ್ಳನ್ ಥರ ಇರ್ತಾನೆ.
ಹಾಂ, ಬರಲಿ ನೋಡೋಣ, ಎಷ್ಟು ದಿನ ಇರ್ತಾನೆ ಮಗ ನೋಡೋಣ, ಹಂಗೆ ಕುಂದಿರ್ತಾನೆ ನೋಡೋಣ, ಬರಲೇಬೇಕಲ್ಲ.
ಅತ್ತೆ ಬರಲಪ್ಪ, ಅತ್ತೆ ಹತ್ರ ಮಾತಾಡು. ಅತ್ತೆ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ರು ನನ್ನ.
ಹ್ಞೂ
ಇವರೇ ಹಂಗೆ ಆಡೋದು. ಅತ್ತೆ ಇದ್ದರೆ ಮಾತ್ರ ಮಳ್ಳನ್ ಥರ ಇರ್ತಾರೆ.
ಹ್ಞೂ
ಅತ್ತೆ ಹೋದ ತಕ್ಷಣ ಸ್ಟಾರ್ಟ್ ಮಾಡಿಬಿಡ್ತಾರೆ ಜಗಳ ನನ್ನ ಹತ್ರ.
ಅತ್ತೆ ಇದ್ರೆ ಜಗಳ ಹತ್ತಿಲ್ಲ ಅಂದಂಗೆ ಆಯ್ತು.
ಹ್ಞೂ ಹ್ಞೂ ಅತ್ತೆ ಜಗಳ ಆಡೋಕ್ಕೂ ಬಿಡಲ್ಲ, ಮಗಳ ಥರ ನೋಡ್ಕೊಳ್ತಾರೆ ನನ್ನ.
ಬರಲಿ ಅವ ಬರಲಿ, ನಿಮ್ಮ ಅತ್ತಿ ಮಾರಿ ನೋಡೇ ಹೊಳಗೆ ಕಳಿಸ್ತೀನಿ ನಿನ್ನ.
ಹಾಂ ಅಪ್ಪ.
ಅವ ಬರಲಿ, ಅವ ಮಗನಿಗೆ ಎಲ್ಲ ಶಿಕ್ಷೆ ಏನು ಮಾಡೋದು ಮಾಡ್ತೀನಿ. ನೀ ಯಾವಾಗ ಅತ್ತಿ ಇದು ಮಾಡಕತ್ತಿ ಭಾಳ ಹೇಳಕತ್ತಿ ಅಂದ್ರೆ ಅತ್ತಿ ಮಾರಿ ನೋಡಿ ಇದೊಂದು ಸರಿ ಹೊಳಗೆ ಕೊಟ್ಟು ಕಳಿಸ್ತೀನಿ.
ಬೇಡಪ್ಪ, ಡೈವರ್ಸ್ ಕೊಡಿಸ್ಬಿಡು.
ಬ್ಯಾಡವ, ಹಂಗೆ ಮಾಡಕ್ಕೆ ಬರಂಗಿಲ್ಲ. ಮತ್ತು ಅತ್ತಿ ಚಲೋ ಅದ ಅಂತೆಲ್ಲ
ಅವನು ಹೊಡಿತಾನೆ ನನಗೆ.
ಅವ ಹ್ಯಾಂಗೆ ನಾ ಎಲ್ಲ ಬಂದೋಬಸ್ತ್ ಮಾಡ್ಕೊಟ್ಟು ಕಳಿಸ್ತೀನಿ ನಿನ್ನ.
ಏನು ಬಂದೋಬಸ್ತ್ ಮಾಡಿ ಹಿಂಗೆ ಹಿಂಗೆ ಕುತ್ಕಿ ಇಚ್ಕಕ್ಕೆ ಬರ್ತಾನೆ ಹಂಗೆ.
ಬರಲಿ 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 ಅವ.
ಇಲ್ಲಿ ನೋಡು, ಇಲ್ಲಿ ಗಾಯ ಆಗೈತೆ, ಹೆಂಗೆ ಹೊಡೆದಿದ್ದಾನೆ.
ಇಲ್ಲ ಬರಲಿ ಅವ ಮಗ ಬರಲಿ, ಎಲ್ಲ ಮಾಡಿ ಮಾತಾಡಿ ಇದೊಂದು ಸರಿ ಕೊಟ್ಟು ಕಳಿಸ್ತೀನಿ.
ಹ್ಞೂ
ಅವ್ರು ನಿಮ್ಮ ಅತ್ತಿ ಬರಲಿ, ಅವ್ರ ಕೂಡ ಎಲ್ಲ ಮಾತಾಡ್ತೀನಿ ನಾನು.
ಹ್ಞೂ
ನೋಡುವ ಮತ್ತು ನಿನ್ನ ಮಗ ಹಿಂಗಂತ ಹಿಂಗೆ ಮಾತಾಡ್ತಾನ, ನಿನ್ನ ಸೊಸೆಯಲ್ಲಿಕ್ಕೆ ನಿನ್ನ ಮಗಳ ಅಂತೇಳಿ ನಾ ಬಿಟ್ಟು ಬಂದೀನಿ, ಏನಾದ್ರೂ ಫೋನ್ ಹಚ್ಚಲ್ಲವ ನೋಡತ್ತೇಳಿ ವಿಚಾರ ಮಾಡಿ ಕೇಳೋನು.
ಇಲ್ಲಾಂದರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬರ್ಕೊಡು ಅಂತ ಹೇಳಪ್ಪ, ನಾನು ಹೊಡೆಯಲ್ಲ ಅಂತ. ಬರ್ತಿ ಉರಿಸ್ತಾನೆ, ಹೆಂಗೆ ಹೊಡಿತಾನೆ ಗೊತ್ತಾ?
ಹಾಗೆಲ್ಲ ಮಾಡೋದು ಬೇಡ, ನೋಡೋನು. ಅವ್ರು ನಿಮ್ಮ ಅತ್ತಿ ವಿಚಾರ ಮಾಡ್ತೀನಿ, ನಿಮ್ಮ ಅತ್ತಿ ವಿಚಾರ ಮಾಡಿ ಹಿಂದಾಡಿಸಿ ಆಮೇಲೆ ಅವ್ನು ತೊಗೊಳೋಣ ಒಂದ್ಸರಿ ಪೇಡು.
ಹ್ಞೂ ಹ್ಞೂ
ಅತ್ತಿಯರು ಬರಲಿ ನೋಡೋಣ ಮೊದಲು.
ಸರಿಯಪ್ಪ.
ಆಯಿ ಸ್ವಲ್ಪ ಕೈಚೀಲ ಹಿಡ್ಕೋತೀನಿ ಕೊಡಾಯಿ.
ಹಾಂ ಕಚಿ ಹಿಡ್ಕೋತೆ ಅಪ್ಪ.
ಹಾ
ನೋಡ್ಯಪ್ಪ, ಏನ ಭಾಳ ಇದು ಐತಿ. ಮತ್ತೆ ಹುಷಾರಿ, ನನ್ನ ಸೊಸೆಗೆ ಚಲೋ ಅಡುಗೆ ಮಾಡ್ಕೊಂಡು ಹೊಂಟೀನಿ ಆಯಪ್ಪ.
ಆಯ್ತು
ನೋಡಿ ಅಯ್ಯಪ್ಪ, ನೀನು ಕಣ್ಣ ನೀರು ಬಂದು
ಏ ಎದಕ್ ಬೇ, ಎದಕ್ಕೆ ಹೇಳ್ತಿ?
ನನ್ನ ಮಗ ಚೀಲ ಹಿಡ್ಕೊಳ್ಳಿಲ್ಲ, ಮೈ ಬ್ಯಾನ್ ಆಯ್ತು, ಕೈ ಹರಿತು, ಹಿಂಗೆ ಕ್ವಾಣ್ ನನ್ನ ಹಾಟಿನ ಮಗ ಹಿಂಗೆ ಹೊಂಟ ನೋಡಪ್ಪ.
ಏ ಅಲ್ಲ ಅದು ಇದೇನು ಮಾರ, ಎಲ್ಲರೂ ಹೇಳ್ಕೊಂಡು ಆಡ್ತಲ್ಲ ನೀ.
ಎಲ್ಲ ಹರಿಯಕತ್ತಿದ್ ನೋಡು. ಏನು ಮಾಡ್ತಿ ನೀನು? ಇಲ್ಲ, ನೀನು ಎಲ್ಲವ ಏನ ನನಗೆ ಸಹಾಯ ಮಾಡಿದಿ ಯಪ್ಪ. ನಡಿಯಪ್ಪ, ಪುಣ್ಯ ಬರ್ಲಿಯಪ್ಪ ನಿನಗೆ, ನಡಿ.
ಅದೇನು ದೊಡ್ಡ ಆಗದ ಬೇ ಹಿಡ್ಕೊಂಡ್ರ?
ಆಯಿ ಸಹಾಯ ಮಾಡ್ರ ನಂಗೊಂದ ರೊಟ್ಟಿ ಹೆಚ್ಚ ಹೋಕತ್ಯಾ.
ಹಿಂಗೆ ಆಯಪ್ಪ.
ಹಾ
ಅಯ್ಯೋ ವಾ, ಒಳ್ಳೆ ಮನುಷ್ಯ ಇದೀ ನೋಡಪ್ಪ.
ಹಾ
ಸಣ್ಣವಿದ್ರು ಚಿಂತಿಲ್ಲ, ಬುದ್ಧಿ ಭಾಳ ಐತಿ ನೋಡಿ ನಿಂದು.
ಹಾ
ಹಾಂ, ಈ ನನ್ನ ಹಾಟ್ಯಾಗ ಬುದ್ಧಿ ಕಲಸಯ್ಯಪ್ಪ. ಹೇರ್ತಿ ನಾವು ಹೊಡೆದ ಕೆರೆಯು ತವ್ರ ಮನೆ ಕಳ್ಸ್ಯಾನಂತ.
ಹೆಂಡತಿ ನೋಡ್ದನ?
ಹ್ಞೂ,
ಏ
ಸುಮ್ರು ಬೇ, ಸುಮ್ರು, ಎಲ್ಲರೂ ಹೇಳ್ಕೊತ ಆಡ್ತಲ್ಲ ನೀ.
ನಾನು ದೇಶಕ್ಕೆ ಹೋಗಿದ್ದೆ ದೇವಸ್ಥಾನ ನೋಡಾಕ.
ಏಯ್
ಬರೋಕ ಜಗಳ ಮಾಡಿ ನನ್ನ ಸೊಸಿ ಹೋಗ್ಯಾಳಪ್ಪ, ಬಂಗಾರದ ಸೊಸಿ. ಈ ನನ್ನ ಹಾಟನ ಕಲ ಸಾಕಾಗಿ ನೋಡ್ಯಪ್ಪ. ಹಿಂಗೆ ತೊಗೊಂಡು ಅಡ್ಡಾಡ್ಬೇಕಾಗ್ತೈತೆ ನಾನು, ಗಾಡಿ ಇಲ್ಲ ಮೋಟ್ರ್ ಇಲ್ಲ.
ಏ ಏನು ಹೆಂಡತಿ ಕೊಡಿ ನೋಡಿ ಅಲ್ಲ ಅದ ಜಗಳ ಆಡುದ್ವಾ?
ನೀನಾರ ಅಯ್ಯಪ್ಪ ಹೊಡಿ ಹೊಡಿ ಬೂಟ್ರಲ್ಲೇ
ಏನಾಯ್ತು ನಿನಗೆ? ನಿನಗೆ ಓದಿಲ್ಲೇನ?
ಏನು ಓದಿತ್ತೀಯ? ಏ ಆಯ್ ಹೇಳಂಗ.
ಏನು ಹೇಳ್ತಾಳ ಅಕ್ಕಿ ಹೇಳ್ತಾಳ ನೀ ಸುಮ್ಮನೆ ಬೇ, ಎಲ್ಲರೂ ಕೇಳ್ಕೊತಾರೆ ಹೇಳ್ತಾಳ ಬಿಡ್ತಾನ ಗಜ್ಜನ.
ಈಗ ನೀವು ಮಾಡಿದ್ದು ಕಂತ್ರಾಟ ಐತಿ ಇದು.
ಎಲ್ಲ ಬಿಡ್ತೇವ ಮಾರಾಯ.
ನನ್ನ ಹಣೆ ಬಾರ್ ಕೋಡಿ ಐತೆ, ನನ್ನ ಹಾಟನ ಮಗನೇ ನಡಿ.
ಹ್ಞೂ ನಡಿ ಸುಮ್ ನಡಿ. ನೀ ಎಲ್ಲ ಒದ್ರಾಡ ಇಲ್ಲೇ ಮಂದ್ಯಾಗ.
ಹಾ ಯಪ್ಪ, ಹೊಡ್ಯಾರ ಹೊಡಿ ಚಪ್ಪಲ್ ಅವಾಗ ಹೊಡಿಯಪ್ಪ.
ಹ್ಞೂ ಚಪ್ಪಲ್ ಹೊಡಿತಾನೆ ನಾವು.
ಆಯಿ, ಚಪ್ಪಲಿ ಹೊಡಿಬಾರ್ದ, ಬೂಟಿಲೆ ಹೊಡಿಬೇಕು, ಬೂಟಿಲೆ.
ಹಿಂಗ ಯಪ್ಪ, ಏನ್ ಹೊಡೆದ್ರು ನಾಚಿಗೆ ಜಲಮ ನಾಚಿಗೆನೇ ಕೊಟ್ಟಿಲ್ಲ ಇದಕ್ಕ ದೇವ್ರ.
ಹ್ಞೂ, ಅದ್ರಲ್ಲಿ
ಹೆಂಗಾರ ಹೊಡಿತೋ ಹೆಂಗಾರ ಬೆಳೀತೋ ನನಗತ್ರ ಏನು ತಿಳಿಯೋದು. ಊರ್ ಬಿಟ್ಟು ಹಾದ್ಮೇಲೋ ಈ ಕಿಲಪ್ ಮಾಡತ್ತ ನೋಡಿವ. ಏನ್ ಮಾಡ್ಲಪ್ಪ ಹೇಳು.
ಈ ಮುದುಕಿದ ಬಾಯ ಬಾಚಿಲ್ಲ ನಾವು ಮಾರ್ಯ ನಡಿ ಅವನು ಅಡಿಸಿ ಮಕ್ಕಳ ಕಡೆ.
ಅಯ್ಯ, ನಾ ಹೇಳ್ದಂಗ ಬೂಟಿಲೇನ ಹೊಡಿಯಂಗ.
ಹಿಂಗ ಯಪ್ಪ, ಇವತ್ತು ಹಂಗೆ ಮಾಡ್ತೇನೆ ಬಾ, ಬೂಟ್ಲಿ ನಾ ಹೊಡಿತೀನಿ ಬಾ, ಬುಟ್ಲಿಂದ ಹೊಡಿತೀನಿ.
ಹಾ, ಅದ್ರಲ್ಲಿ ಆದ್ರ ಅದ್ರಲ್ಲಿ ಆದ್ರ ಪ್ಲಟ್ ಹತ್ತತ್ತವಂಗ. ನಮ್ಮ ಅವ್ವ ದಿನ ಹೊಡಿತಾಳ ನನಗ, ಅದಕ್ಕ.
ಹಲೋ, ಹ್ಞೂ ಬಂದಾಳು ಅವಿ ಬಂದು ಒಂದು ವಾರ ಆಯ್ತು. ಏನೋ ಹೊಡಿಸಿ ಮಗ ಬರೀ ಜಗಳ ತೆಗೆದು ಹೊಡಿದು ಮಾಡಕತ್ತಾನ. ಬಂದಾಳ ಹುಡುಗಿ, ಭಾಳ ಫೋನ್ ಅದು ಏನೋ ಹಚ್ಚಿಲ್ಲ ಅವರು. ಇಲ್ಲ ಒಂಜರ ಬಾರಿ ನಾಳೆಗೆ ಬಾರಿ ಹೋಗಿ ಒಂಜರ ಒದಗಿ ತಿನ್ನಿಸಿ ಬುದ್ಧಿ ಹೇಳಿ ಬರ್ಬೇಕಾಗ್ಯದ ಅವ್ಗೆ. ಇಲ್ಲ ಬಂದಿಲ್ಲ ಅವರು. ಇಲ್ಲ ಇಲ್ಲ ಇಲ್ಲ, ಏನೋ ಏನೋ ರಂಡಿ ಏನೋ ಮಾಡ್ಯಾನಂತ ಹೊರಗೆ, ಅದಕ್ಕೆ ಒಂಜರ ಸೊಕ್ಕಿ ಬಂದಂಗೆ ಕಾಣ್ತಾಳ. ಅವ್ರ ಅತ್ತಿಯರಿಲ್ಲ ತೋರಾಗ, ಅವ್ರು ಏನೋ ದೇವಸ್ಥಾನಕ್ಕೆ ಹೋಗಿರತ್ತ, ಆಟ ಚಲಾಟ ಮಾಡಕತ್ತಾನ ಮಗವ. ಹಾಂ ಏ ಇಲ್ಲಿಲ್ಲ, ಒದಕಿ ಒದಕಿ ಮಾಡೇ ಹೇಳಿ ಬುದ್ಧಿ ಹೇಳಿ ಬರ್ಬೇಕು ಅವ್ಗೆ, ಒದಕಿ ತಿನ್ನಿಸ್ಬೇಕು ಮೊದಲು. ಎಲ್ಲೋ ಕುಡಿದೋದು ಏನೋ ಮಾಡಂಗಿಲ್ಲ. ಇಲ್ಲ ಇಲ್ಲ, ಕುಡಿದೋದು ಏನಿಲ್ಲ, ಚಲೋ ಐತೆ ಹುಡುಗ, ಈಗ ಹಿಂಗೆ ಮಾಡಾಕ್ತದ ನೋಡು. ಆಯ್ತಾಯ್ತು, ಆ ಒದಕಿ ತಿನ್ನಿಸ್ಲಾರ ಮೆಟ್ಟಿಗೆ ಬರೋದಿಲ್ಲವ. ಬಾ ಇಲ್ಲಿ ಬಂದಿಂದ ಮಾತಾಡೋಣತ್ ಬಾ. ಇಲ್ಲ ಆಯ್ತು ಹೇಳಾಕತ್ತಿ ಬಾ, ನೀ ಇಟ್ಟು ಮಾತಾಡಕತ್ತಿ, ಜರ ಹೋಗಿ ಒಂದು ಜರ ಒದಕಿ ಕೊಟ್ಟು ಬರೋಣ ಬಾ. ಆಯ್ತು ಆಯ್ತು, ಇಲ್ಲ ಇಲ್ಲ ಬರ್ರಿ ಸಂಜೆಗೆ ಬರ್ರಿ. ಹಾಂ ಹಾಂ ಆಯ್ತು ಆಯ್ತು ಆಯ್ತು. ಹಾಂ ಯಾಕಲ್ದು ಯಾಕಲ್ತು ಕಟ್ ಮಾಡ್ಲ್ಯಾ? ಆಯ್ತು.
ಯಾರಪ್ಪ?
ನಿಮ್ಮ ಕಾಕಾಗ ಹಚ್ಚಿದ್ ನೀವು ಫೋನ?
ಬಾರಪ್ಪ, ಊಟ ಮಾಡು.
ಏನು ಊಟ ಮಾಡ್ತೀವ, ಅವ್ರು ಫೋನ್ ಹಚ್ಚಿಲ್ಲ ಯಾರೋ ಅವರು.
ಇಲ್ಲಪ್ಪ, ಹಚ್ಚಿಲ್ಲ.
ಬರ್ಲಿ ನಡಿ, ಅವ್ರು ಬಂದ್ರೆ ಅಂದ್ರೆ ಒತ್ತ ಅವನು ನಿಮ್ಮ ಕಾಕನ ಅಂದ ನಾವು ಒದ್ದ ಬುದ್ಧಿ ಹೇಳಿ ಬರೋಣ ತಂದಾನ.
ಹ್ಞೂ
ನಡಿ ಊಟ ಮಾಡು.
ಬಾ.
ಹಾಂ, ನೀನು ಮಾತಾಡ್ಬಾರ್ದಾ? ಹುಚ್ಚಿಗಂಡ ಹೆಂಗೆ ಮಾತಾಡಿದಿ ನೀನು ಬಾಯ ಚಪ್ಪಲಿಟ್ಟು ಹೊಡಿತೀನಿ.
ಹಾಂ
ಸುಮ್ಮ ಕುಂದ್ರ, ನಾನು ಹಿಂದೆ ಬಂದಿಲ್ಲ ಸುಮ್ಮರುದು.
ನೀ ನೀ ಹೆಚ್ಚಿ ಪಚ್ಚಿ ಏನು ಒದ್ರಾಡಕ್ಕೆ ಹೋಗ್ಬೇಡ ಅಲ್ಲಿ ಇದ್ರಿಗೆ.
ನಿನ್ನ ಅವ್ರಿದ್ರಿಗೆ ಹೊಡಿತೀನಿ ನಾ. ಏನಂದಿ?
ನೀ ಈಗ ಮಾತಾಡ ಪೊಕಳ, ಮತ್ತು ಅವರೆಲ್ಲ ನಮಗೆ ಹೊಳ ಮಾತಾಡ್ತಾರ ಅವರು.
ಹಾಂ, ಪೊಕಳ ಮಾತಾಡ್ಬೇಕು, ಪೊಕಳ ಮಾತಾಡಿದನ ಯಾರು ಇಲ್ಲ.
ಅಕ್ಕಿ ಬ ಅಕ್ಕಿ ಬಿಟ್ಟು ಬಂದ್ರ ಮನಿ ನೀ ಅಕ್ಕಿ ಬುದ್ಧಿ ನನಗೆ ಕೇಳ್ತಿ ಬುದ್ಧಿ.
ನಿಮ್ಮಿಬ್ಬರು ಜಗದಾಗ ನಾ ಮನ್ಯಾಗಿಲ್ಲ ಏನಂದಿ? ಅದಕ್ಕೆ ಬಾಯಿ ಮುಚ್ಕೊಂಡ್ರ.
ಆಯ್ತು ತಗೋ, ನೀ ಚಂದ ಮಾತಾಡ ಸ್ವಲ್ಪ, ಅಕ್ಕಿಂದ್ರೆ ಮರ್ಯಾದೆ ಕೇಳಬೇಡಿ ಅವ್ರ ಅವ್ವ ಅಪ್ಪನಿದ್ರಿಗೆ.
ಹಾಂ, ಅಟ್ಟೆ ಬಾಯಿ ಮುಚ್ಚ. ನೀನು ಚೆನ್ನಾಗ ಮಾತಾಡಿದ್ದೆ ಅಂದ್ರೆ ನಾನು ಚೆನ್ನಾಗಿ ಮಾತಾಡಿ ಕಳಿಸ್ತಿದ್ದೆ. ಆ ಹುಡುಗಿನ ಕಳಿಸಿ ಈಗ ಸುಂಬ ನಾಯಿ ಬಂದಂಗೆ ನಾನು ಹಿಂದೆ ಬರ್ಬೇಕು ನೀ. ಏನಂದಿ?
ಆಯ್ತು ನಡಿ ಅವ ನಡಿ ಬಂದಿ ನಡಿ.
ಹಾಂ, ಏನೋ ಮಾತಾಡಬಾರ್ದು ಬಾ. ಉರಿಮಿಲ, ಏ ಉರ್ಮಿಲ,
ಅಯ್ಯ ಅತ್ತೆ, ಯಾವಾಗ ಬಂದ್ರಿ ಅತ್ತೆ?
ಹಾಂ ಬನ್ನಿವ, ಈಗ ಇನ್ನೂ ಈಗ ಬಂದಿ ನೋಡು.
ಆರಾಮಿದ್ದೀರಾ?
ಹ್ಞೂ ಆರಾಮ. ನೀ ಆರಾಮದಿಲ್ಲ?
ಹಾ ಅತ್ತೆ.
ಹ್ಞೂ
ನೀವ್ ಯಾಕೆ ಬಂದ್ರಿ?
ಹಾಂ, ನೀನು ಕರ್ಕೊಂಡು ಹೋಗಕ್ಕೆ ಬಂದದ
ನೀವ್ ಯಾಕೆ ಬಂದ್ರಿ? ನೀವು ಹೋಗ್ರಿ, ಬರ್ಬೇಡ್ರಿ.
ತಗೊಂಡು ಬಿಟ್ಟಂದ್ರೆ ನೀನು ಹೇಳ್ತೇನೆ.
ಮನ್ ನಮ್ಮ ಮನೆ ಹತ್ರನೇ ಬಂದು ಇಷ್ಟು ಗಾಂಚಲಿ ತೋರಿಸ್ತಿದ್ರಿ. ಬಾ, ನಮ್ಮ ಅಪ್ಪಾಜಿ ಕೇಳ್ತೀನಿ, ಸರಿಯಾಗೈತೆ ನಂಗೆ.
ನಿಂದ ಭಾಳ ಐತ ಪೊಕಳ ಮಾತಾಡತಿ.
ನಿಂದ ಜಾಸ್ತಿ ಆಗಿರೋದು.
ಕರಿ ನಿಮ್ಮ ಅಪ್ಪನ ಕರಿ, ದೊಡ್ಡಿದೆ ನಿಮ್ಮ ಅಪ್ಪನ.
ಗುದ್ಬಿಡ್ತೀನಿ ನೋಡು.
ನಿನಗೆ ಗುದ್ದಿನ ಅಂದ್ರೆ ಏನೇನು ಹೋಗು ಹೋಗು, ಕುತ್ತಿಗೆ ಹೋಗು ನೀ.
ಏನು ನಮ್ಮ ಮನೆ ಹತ್ರನೇ ಬಂದು ಇಷ್ಟು ಜೋರ್ ಮಾಡ್ತೀಯಲ್ಲ, ಹೋಗ. ನೀನ್ ಯಾಕೆ ಬಂದಿದೀಯ? ಬರ್ಬೇಡ ಹೋಗು. ಅಪ್ಪ ಅಪ್ಪ, ನಿನ್ಗೈತೆ ಇವತ್ತು ಸರಿಯಾಗಿ ಮಾಡಿಸ್ತೀನಿ, ನೋಡ್ಕೊಂಡಿರು.
ಅದಕ್ಕೆ ಬರಲ್ಲ ನಿಮ್ಮ ಮನೆಗಿನ. ಏನಪ್ಪ ಏನೈತಿ? ಕೊಡ್ತೀವಿ ನೋಡಿ ಗಜ್ಜನ, ಕರ್ಕೊಂಡ್ ಹೋಗು.
ಇರೋ, ನಮ್ಮ ಅಪ್ಪನ ಕರ್ಕೊ ಬರ್ತೀನಿ. ಅಪ್ಪ ಅಪ್ಪ,
ಪೊಗಳ ಮಾತಾಡ್ತಾಳೆ ನನಗೆ. ಮನೆ ಬಂದ ಕಿಮ್ಮತ್ತೆ ಕೊಡಲ್ಲ, ಪಾಡ್ಡ ಹೊಡೆಯವ ನಾನು.
ಅತ್ತೆ ಬರ್ರಿ. ಅಪ್ಪ ನಮ್ಮ ಮನೆ ಹತ್ರನೇ ಬಂದು ನಾನು ನೋಡಿಯಕ್ಕೆ ಹೆಂಗ್ ಇದು ಮಾಡ್ತಿದ್ದೇನೆ, ಬಾ ಬರಪ್ಪ.
ನಡಿಯಪ್ಪ ನಡಿ.
ನೋಡಪ್ಪ ಬಂದು ಹೆಂಗ್ ಕುಂತವನೆ.
ಮಾವ ನಮಸ್ಕಾರ.
ನಮಸ್ಕಾರಪ್ಪ. ಏನವ ಇಟ್ಟು ಒಳ್ಳೆಯವ್ರು ಅದಾರ, ನೀ ಭಾಳ ಇದು ಅಂತ ಹೇಳತ್ತಿ.
ಅಯ್ಯೋ ಎಲ್ಲ ನಾಟಕ ಅಪ್ಪ,
ಹಾಂ, ಯಾಕಪ್ಪ ಏನು ಸಮಸ್ಯೆ ನಿಂದು?
ನಾಟಕ. ಎಷ್ಟು ನಾಟಕ ಮಾಡ್ತಾನೆ ನನ್ನ ಮಗ.
ಏನಿಲ್ಲ ರೀ ಮಾಮ, ಆರಾಮಲ್ರಿ?
ಆರಾಮ? ನೀ ಆರಾಮಿಲ್ಲ?
ಹಾಂ ಆರಾಮ ನೋಡ್ರಿ ಮಾಮಾರ.
ಏನೇನೋ ಹಂಗ ಹಿಂಗ ಆಗತ್ತಾರ, ಮಗಳು ಹೊಡಿಯೋದು ಮಾಡ್ತಿತ್ತ
ಯಾರ್ರಿ
ನೀನು?
ಮಾಮಾರ? ಏನು ಚೇಂಜ್ ಆಗಿರಲ್ರಿ ಎಲ್ಲ, ಹೊಸ ಅರ್ಬಿ ಹಾಕೊಂಡು ಎಲ್ಲಿಗೆ ಹೋಗಿದ್ರಿ ಮಾಮಾರ?
ಲಗ್ನ ಇತ್ತು, ಲಗ್ನಕ್ಕೆ ಹೋಗಿದ್ದೆ, ಅವೇ ಅರ್ಬಿ ಕಳೀಲಿಲ್ಲ. ನಿನ್ನ ಟೆನ್ಷನ್ದಾಗ ನಾನು ಹಂಗೆ ಏನು ನನಗೆ ಚಂದಿಲ್ಲ.
ಮಾಮಾರ ಆದ್ರೆ ಮೊದ್ಲಿಗಿಂತ ಬೇಸಿಗಿರ ನೋಡ್ರಿ ಮಾಮಲ್ಲ ಮಾಮಾರ.
ಏನು ಅವ ಇಟ್ಟು ಒಳ್ಳೆ ಮಾತು ಮಾತಾಡಕತ್ತಾನ,
ಏ ಬುಲ್ಡ ಬಿಡ್ತಾವನೆ ಬರೇ ನೀನು, ಬೆಣ್ಣೆ ಹಚ್ತಾವನೆ ನಿನ್ಗೆ, ಮಗಳನ್ನ ಕಳಿಸ್ಲಿ ಅಂತ ಎಲ್ಲಿ ತದಕ್ತೀಯ ಸರಿಯಾಗಿ ಹಿಡ್ಕೊಂಡ ಅಂತ.
ಅವ್ರ ಊರಿಗೆ ಬಂದಿಲ್ಲಲ್ರಿ, ಚಿಕನ ಪಕ್ಕನ ಮಾಡಿಸ್ತಿದ್ದೆ ಕೋಳಿ ಪಳಿ ಕೊಯ್ದು ಗಿಸಿಂದ.
ಏನು ಮಾ ಹಳೆ ಇಟ್ಟು ಒಳ್ಳೆ ಅದನ.
ಅಪ್ಪ ನೋಡು ಮೊಳ್ನಾಟಕ ಹೆಂಗ್ ಮಾಡ್ತಾವನೆ
ಮಾಮಾರ ನೀವು ಬರ್ರಿ ಊರಿಗೆ ಬರ್ರಿ, ಹಂಗೆ ಬರ್ಕೋತೀರಿ ಮಲ ಮಾಮ.
ಅಲ್ಲ ಬರ್ತೀನೋ, ನಿಂದ ಏನು ತಿಳಿಲಾರ್ದಂಗೆ ಆಗ್ಬಿಟ್ಟ ನನಗೆ.
ಇಲ್ರಿ ಮಾಮಾರ, ಅದೇನ ಸುಮ್ ಸುಮ್ ಏನ್ರ ಸಣ್ಣ ಪುಟ್ಟ ಅಂದ್ರೆ ನಾನು ಹೇಳ್ತೀನಿ ಆಕಿಗೆ, ನೀ ಸುಮ್ ಕುಂದ್ರು, ನಾ ಅಡ್ಗೆ ಪಡ್ಗೆ ಮಾಡಾಕ್ತೀನಿ ನೋಡ್ರಿ. ನನಗೆ ಹೊಡ್ಯಾಕೆ ಬರ್ತಾಳ್ರಿ ಮಾಮ.
ಅಪ್ಪ. ನನಗೂ ಹೊಡ್ದ ಬರೇ ಇಂಥ ಪಿಂಟ್ಲಿಗಳೇ.
ಎಲ್ಲ ಕೆಲಸ
ಅಲ್ಲ ಬರೇ ಬರೇ ಇದನ್ನ ಮಾಡ್ತೀರಿ ಏನು ಅಂದಿರ? ನಾ ಎರಡು ಮಾತು ಹೇಳೋದು ಸುಮ್ಮನಿರ್ತೀರಿ.
ಹೇಳ್ರಿ ಮಾಮಾರ, ಹಂಗೇನಿಲ್ಲ ಹೇಳ್ರಿ ನಿಮ್ಮ
ಏನೋ ನಿಂದ ಏನೋ ಹವಾ ಭಾಳ ಲಿಖಿಸಿ ಮಾಡ್ಯಾಳ ನನ್ನ ಮಗಳು, ಏನೋ ಹೊರಗಿನ ರಂಡಿ ಇಟ್ಟನಪ್ಪ, ನಾನು ಭಾಳ ಕಾ ಟಾರ್ಚರ್ ಕೊಡಕತ್ತಾನ ಅಂತ ಹೇಳಕತ್ತಾಳ. ಅಲ್ಲ ನೋಡು, ಹಂಗೆ ಮಾಡಬೇಡ, ಮಾಡ್ಕೊಂಡ್ ತಿನ್ನೋ ತಿಳ್ಕೇಸಿ ಕೊಟ್ಟದ ಹ್ಯಾಂಗ ಬಾಳೆ ಮಾಡ್ಬೇಕಂದು ವಿಚಾರ ಮಾಡ್ಬೇಕಪ್ಪ.
ಅತ್ತೆ
ಅಲ್ಲ ಕುಂದ್ರಿ, ನೀವು ಒಂದು ಸ್ವಲ್ಪ ಹೇಳಕ್ ಬರೋದಿಲ್ಲನ್ರಿ?
ಅತ್ತೆ ತುಂಬಾ ಒಳ್ಳೆಯವ್ರಪ್ಪ, ಚೆನ್ನಾಗಿ ನೋಡ್ಕೊಳ್ತಾರೆ, ನನ್ನ ಮಗಳು ತರ ನೋಡ್ಕೊಳ್ತಾರೆ.
ಅಲ್ಲವಾ, ಅತ್ತಿ ಒಳ್ಳೆ ಒಳ್ಳೆ ಕದಳ ತಿಳಿ ನಿನ್ನ ಗಂಡಿಗೆ ಏನೂ ಮಾಡಿಲ್ಲ ನಾನು.
ಹ್ಮ್
ಇಲ್ಲಿಲ್ಲ ಅಂದ್ರೆ ಬಂದ್ರೆ ಆಕಿದ ವ್ಯವಸ್ಥೆನೇ ಬೇರೆ ಇತ್ತು. ಸುಮ್ಮಿನ ನಿಮ್ಮ ಅತ್ತಿ ಮಾರಿ ನೋಡ್ಕೇಸಿ ನಿಮ್ಮ ಹಳೆ ನಾವು ಗಂಡನ ಬಿಡಾಕತ್ತೀನಿ ಸುಮ್ಮ. ಇದು ಹೆಂಗ್ರಿ ಮುಂದೆ ಏನೇನೋ ವಿಚಾರ ಬುದ್ಧಿಯರ್ ಹೇಳಕ್ ಬರ್ತಿಲ್ರಿ?
ಬರೇ ಒಣ ಪಿಂಟ್ಲಿ ಮಾಡ್ತಾನಪ್ಪ, ಹೆಂಗ್ಸ್ರದ್ದು ಹುಚ್ಚು ಜಾಸ್ತಿ ಐತೆ, ಅದಕ್ಕೆ ಹಿಂಗ ಆಡ್ತಾವನೆ.
ಮಾಮಾರ ನಿಮ್ಮ ಇದ್ರಿಗೆ ಮಾತಾಡ್ತಾಳೆ, ನನಗೆ ಹಿಂಗೆ ಮಾತಾಡ್ತಾಳೆ ನೋಡ್ರಿ ಆಕಿ.
ಹೆಂಗ್ರಿ ನೀವು ಹಿರಿಯರಿದ್ದೀರಿ ಮನ್ಯಾಗ, ಮತ್ತು ನೀವೇ ಬಗೆಹರಿಸ್ರಿ ಇವ್ರದ್ದು, ನಾವು ಏನೂ ಮಾತಾಡಕ್ ಬರಂಗಿಲ್ಲ.
ನೋಡಪ್ಪ, ನಾನು ದೇವಸ್ಥಾನಕ್ಕೆ ಹೋದಕ್ಕಿ ಹಾಂ ಹೇಳಿ ಹೋಗಿನಿ.
ಹೌದ್ರಿ? ಹ್ಞೂ ಹ್ಞೂ
ಏನು ಅವ ಏನಾರ ಅಂದ್ರೆ ನೀವು ಸುಮ್ ಕುಂದ್ರು, ನೀ ಅವ ಅನ್ನ ಈಕಿ ಅಂದಂದ್ರೆ ಅವ ಸುಮ್ ಕುಂದ್ರಲಿ, ನಾ ಬರ್ತಾನೆ ಜಗಳ ಮಾಡಬೇಡ್ರಿ, ಏನು ಮಾಡ್ರಿ, ಚಂದಾಗಿರ್ರಿ ಅಂತ ಹೇಳಿಗಿನಿ ನಾನು. ಇಲ್ಲಿ ಇವ್ರ ಜಗಳದಾಗ ಹಾಂ ಮುಂದೆ ಹೆಂಗಂತಂದ್ರೆ ನೋಡು, ಅದು ಮಳ್ಳ ಅದು ಮಳ್ಳ ಏನಂದಿ, ಅವ್ರು ಕೂಡ ನಾವು ಹೋಗಂಬೇಡ.
ಮತ್ತು ಅಂದ ಮುಂದೆ ಹೆಂಗೆ ಹತ್ರಿ ಇವ್ರು ಏನೇನು?
ಈಗ ನಾ ನಾ ಇರ್ತೀನಲ್ಲ, ಈಗ ನಾ ಬಂದೀನಿ, ನಾನು ನಿನ್ನ ನನ್ನ ಸೊಸಿನ ಕಟ್ ಕಳ್ಸಿನಿ, ನೀ ಏನೂ ಮಾತಾಡೋದಿಲ್ಲ.
ಅದಕ್ಕೆ ನೀವು ಹ್ಯಾಂಗೆ ಮಾಡ್ತೀರ ಮಾಡ್ರಿ. ಕಾಟ್ ಕಳ್ಸಕ್ ಕಾಟ್ ಕಳ್ಸಕ್ ಬಂದಿಲ್ರಿ.
ಹಾಂ ಹಾಂ ಈಗ
ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಕೊಡ್ತೀವಿ, ಹೆಣ್ಣು ಕೊಟ್ಟಿವಿ ಬೆನ್ನು ಕೊಡ್ಬೇಕು. ನಿಮ್ಮ ಮಗ ಏನೇನು ಜರ ಹೊರಗಿಂದು ಸುದ್ದಿ.
ಹೊರಗಿಂದ ಅದು ನೋಡು, ಜನ ಜನ ಹೇಳುದ ಈಗ ಚಂದ ಮಾಡ್ಕೊ ತಿಂತಾರ ಅನ್ನೋದು ಅದ್ರ ಬೆಂಕಿ ಹಾಕೋರ, ಅದನ್ನ ತಡಿಬೇಡ.
ಅಲ್ಲ ಮಗಳನ್ನ ಹೇಳಕತ್ತಾಳಲ್ಲ ಈಗ.
ಅದು ಮಗಳು ಏನು
ಮಾಮಾರ ಒಟ್ಟ ಒಂದು ಮಾತು ಕೇಳಲ್ರಿ. ಊಟ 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 ಮಾಡಾಕತ್ತಾಗ್ರಿ, ಪಲ್ಯ ಒಂದು ಕಡೆ ಹಾಕ್ತಾಳ, ಸಾರು ಒಂದು ಕಡೆ ಹಾಕ್ತಾಳ್ರಿ.
ಹ್ಞೂ ಯಾಕೆ ಮಾಡ್ತೀವ ನೀನು?
ಇಲ್ಲಪ್ಪ, ನಾನು ಕರೆಕ್ಟಾಗೆ ಬಡಿಸ್ತೀನಿ.
ಈಗ ಮುಕ್ಕೊಳಗ್ರಿ ಮಲ್ಲ ಮಾಮಾರ ಮುಕ್ಕೊಳಗ್ರಿ, ನಾವು ತಾವೊಂದು ಕಡೆ ಹಚ್ತಾಳೆ, ನಾವೊಂದು ಕಡೆ ನನಗೆ ಬೇರೆ ಮುಕ್ಕೊ ಅಂತಾಳ್ರಿ. ಮಾಮಾರ ಈಗ ಕಾಟ ಕೊಟ್ರಿ ಮನ್ಯಾಗ, ಎದಕ್ಕೆ ಕೊಟ್ರಿ ನೀವು?
ಮಕ್ಕಳ ಕೊಟ್ಟದ.
ನನ್ನ ಹೊರಗೆ ಕಳಿಸ್ತಾಳ್ರಿ, ತಾ ಕಾಟ ಮೇಲೆ ಮುಕ್ಕೋತಾಳ್ರಿ.
ಹಂಗ್ಯಾಕೆ ಮಾಡ್ತೀವ ನೀನು?
ಇಲ್ಲಪ್ಪ, ರಾತ್ರಿ ಎಲ್ಲ ಮಲಗಕ್ಕೆ ಬಿಡಲ್ಲ.
ಅಲ್ಲೇ ಅವನು ಮಲಗಾಕ್ ಬಿಡಲ್ಲ ಅಂದ್ರೆ ಹೆಂಗಿದೆ ಮುಂದೆ ಅಗ ನಿಮ್ದು?
ಎಷ್ಟು ಟಾರ್ಚರ್ ಕೊಡ್ತಾನೆ ಗೊತ್ತಪ್ಪ ನಿನಗೆ? ನಿನಗೆ ಬಾ, ರಾ- ಒಂದ್ ರಾತ್ರಿ ಗೊತ್ತಾಗ್ತೈತೆ.
ಯಾ ನಿಮ್ಮ ಅಪ್ಪನ ಕರ್ಕೊಂಡು ಮುಕ್ಕೊಳ್ಳೋಣ
ನಾನು ಹೇಳಿದ್ನಾ?
ಏನೇನು ಮಾಮಾರ ಹಿಂಗೆ ಮಾತಾಡ್ತಾಳ ನೋಡ್ರಿ ಬರೇ.
ಏನು
ರಾತ್ರಿ ಎಲ್ಲ ವಟ ವಟ ಅಂತಿರ್ತಾನಪ್ಪ, ಹೆಂಗಪ್ಪ ನಿದ್ದೆ ಬರ್ತದೆ ನಂಗೆ?
ಏನಪ್ಪ ನಿಮ್ಮದು?
ನಾನು ಸಿಂಗರ್ ಆಗ್ಬೇಕಂತ ಮಾಡೀನಿ, ನಮ್ಮ ಹಾಡ ಪ್ರಾಕ್ಟೀಸ್ ಮಾಡ್ತೀನಿ ನಾ.
ಅವಾಗ ರಾತ್ರಿ ಮಾಡ್ತೇನ ಹಾಡ?
ಮತ್ತು ರಾತ್ರಿ ಮುಂಜಾನೆ ಬೆಳಗ್ಗೆ ಹೋಗ್ಬೇಕಲ್ರಿ ಎಲ್ರಿ ನಾ.
ಏ ಹೊತ್ಕೊಂಡಿ ಹೋಗು ತಂಬರ ಏನ್ ಇದ್ದದ್ದು ಎಲ್ಲಾರು
ಅಪ್ಪ ಹಾಡು ಹಾಡು ಪ್ರಾಕ್ಟೀಸ್ ಮಾಡಲ್ಲ, ಹುಡುಗಿಯರ ಹೆಸರು ಜಪ ಮಾಡ್ತಿರ್ತಾನೆ ಯಾವಾಗ್ಲೂ. ಆ ಹುಡುಗಿ ಹೆಸರು, ಈ ಹುಡುಗಿ ಹೆಸರು, ಅವಳಂಗೆ ಇವಳಂಗೆ ಇಂಥವ್ ಹಾಡು ಹೇಳ್ತಾರಪ್ಪ.
ಹಂಗ್ಯಾಕೆ ಮಾಡಿದ್ದು? ಇಂಥ ಬಂಗಾರ ಅಂತ ಹುಡುಗಿ ಕೊಟ್ಟಿ ನಿನಗ, ಮತ್ತೆ ಹುಡುಗಿ ಹೆಸರು ಜಪ ಮಾಡ್ತಿ?
ಮಮ್ಮರ ನೀವು ಊರಿಗೆ ಬರ್ರಿ, ಕೋಳಿ ಪಾಳಿ ಕೊಯ್ದು ಮನ್ಗನ ಮಟನ್ ಗಿಟನ್ ಮಾಡ್ತೀನಿ.
ಅಲ್ಲ ಅದು ಇಲ್ಲಿ ಬಿಡು, ಕೊಯ್ಲು ಕೊಯ್ದು ನಾ ರಾತ್ರಿ ಬಂದೀನಿ ನಿಮ್ಗೆ ನೋಡಕ್ಕಾಕದನ?
ಹ್ಞೂ ನೀವೇನು ತಪ್ಪು ತಗೊಂಡು ಮಾಮ ಮಾವ್ರ ಗೊತ್ತಲ್ಲ ಹೆಂಗದಿನತ್ತಲ್ರಿ.
ಅಲ್ಲ ಇರ್ಲು, ನೀ ಚಂದ ಮಾಡ್ಕೊಂತಿರ್ತಾರ ಅಂತೇಳಿ ನಾವಂತೀನಿ ನೋಡ್ರಿ ಬೀಗರ, ಇದಕ್ಕೆ ನಿಮಗೆ ಬಿಟ್ಟು ಕೊಟ್ಟಿದ್ದು.
ಬೆನ್ನಸ್ತವ್ ನಿನಗೆ ಬೆನ್ನಸ್ತವನಪ್ಪ.
ನನಗ್ ಬಿಟ್ಟು ಕೊಟ್ಟು ಅಂತೀಯಲ್ಲ, ನನಗ್ ಬಿಟ್ಟು ಕೊಡು ಇದನ್ನ.
ಹಾಂ
ಏನಂದಿ? ನಾ ಏನಾರ ಅಂತೀನಿ ನೀನು ಕೇಳಕೀನ ಚಂದ ನೋಡಿ ಎಲ್ಲಿಗೆ ಹೋಗ್ಬೇಕತ್ತ ಬರ್ಬೇಕತ್ತ ಅನ್ನೋರು ಕೂಡ ನಾವು ಹೋಗುದ
ಅಪ್ಪ ಅಪ್ಪ
ಏಯ್ ಆಗ ನೋಡ್ರಿ,
ಮಾಮಾರ ಮಾಮಾರ ನಾ ಏನು ಗೊತ್ತನ್ರಿ?
ಅಪ್ಪ
ಮನ್ಯಾಗನು ಇದ್ರೆ ಮತ್ತ ಒಂದ್ ತಾಸಿಗೆ ಹಿಂಗೆ.
ಇಲ್ಲಿ ನಿಂಗೆ ಮನ್ಯಾಗ ಹಂಗೆ ಅಂದ್ರೆ ನೀವೇನು ರಾತ್ರಿ ಬೆಳತಾನ ನೀವೇನು ನಿದ್ದೆ ಮಾಡಲ್ಲ ನೀವು?
ಹಾ ಮನ್ಯಾಗನ ಮನ್ಯಾಗನು ಇಲ್ಲ ಇಲ್ಲ ಮನ್ಯಾಗನು ಆ
ಅಪ್ಪ ಕುತ್ತಿಗೆ ಚುಕ್ತಾನ ನೋಡು.
ನೋಡ್ರಿ
ಮನ್ಯಾಗನು ಉಣ್ಣ ಕೂತಾಗ ಅದ್ರ ಗಂಗಳ ಇದು ಕಸ್ಬೋದು, ಇದ್ರ ಗಂಗಳ ಗಂಗಳ ಅದು ಕಸ್ಬೋದು, ಹಿಂಗ್ ಮಾಡ್ತಾವ.
ಅಪ್ಪ
ಅಲ್ಲೋ ಹೆಂಗೇನು ಮುಂದೆ ಬಾಳೆ ಹೆಂಗೆ ನಿಂದು?
ಏನಿಲ್ರಿ ಮಾಮಾರ, ಅದೇ ರೀ ನೀವು ನೀವು ಹೆಂಗಂತೀರಿ ಹಂಗ್ರಿ ಮಾಮಾರ.
ಅಲ್ಲ ಹೆಂಗಂತೀರ ಅನ್ನಕ್ರಿ, ನೀವು ಸಂಸಾರ ಮಾಡೋರು, ನೀವು ಇಬ್ರು ಬಾಳೆ ಮಾಡೋರು, ನಂದೇನು ಚಲೋ ಮಾಡ್ಕೊಂತೀನಪ್ಪ ಅಂತ ಹೇಳೋರು ನಾವು.
ಆಯ್ತಳ್ರಿ ಮಾಮಾರ, ಚಲೋ ಮಾಡ್ಕೊಂಡು.
ಅಪ್ಪ ನಾನು ಹೋಗಲ್ಲಪ್ಪ. ಇಲ್ಲ ನೀನ್ ಇದ್ರಾಗ ಹೆಂಗ್ ಹೊಡಿತಾನೆ, ಕೈಯೆಲ್ಲ ನೋವಾಯ್ತು, ಕುತ್ತಿಗೆಲ್ಲ ಚುಕ್ತಾನ, ನಾನು ಹೋಗಲ್ಲ.
ಅತ್ತಿಯರ ನೋಡವ್ವ, ಅತ್ತಿ ಚಲೋ ಅದಾಳ, ಅತ್ತಿಯರ ನೋಡು.
ಇಲ್ಲ ನಾನು ಹೋಗೋದಿಲ್ಲ.
ಈ ಅಮ್ಮ ಇಪ್ಪತ್ನಾಲ್ಕು ಗಂಟೆ ನಾನು ನೋಡ್ ನೋಡ್ಕೊಂತ ಇರ್ತೈತ, ಪುಣ್ಯಕ್ಷೇತ್ರಗಳಿಗೆ ಹೋಗ್ತತ ಅಲ್ಲಿ ಇಲ್ಲಿ.
ಇಲ್ಲ ಎಲ್ಲಿಗಾರ ಹೋಗೋದು ಬಗರ್ ಇರ್ತದೆ, ಮತ್ತೆ ಹಿಂಗ್ ಜಗಳ ಮಾಡ್ತಾವ, ಮತ್ತೆ ಕೂಡ್ಕೋತಾವ.
ಹ್ಮ್ ನಾನ್ ಬರಲ್ಲ
ಅದೇ
ಈಗ ನಾನ್ ನೀನು ಕೂಡಿ ಇವ್ರು ಈಕಿ ನಿನಗೆ ಹೇಳ್ದ, ಅವ ನನಗೆ ಹೇಳ್ದ, ನಾವು ಕೆಟ್ಟತನ ಮಾಡ್ಕೊಂಬೇಡ, ಇರ್ಲಿ ಅವು ನಡಿತಾವ.
ನೋಡ್ರಿ, ನಾ ಏನು ಹೇಳ ನಿಮಗ, ನೋಡು ಹೊಡಿದು ಬಡಿದು ಕುತ್ತಿಗೆ ಸುದಾಗ ನೋಡಲ್ಲ, ಕುತ್ತಿಗೆ ಹಂಗೆ ಮಾಡ್ಯ ನೋಡು ಈಗ.
ನಾ ಇರ್ತೀನಲ್ಲ. ಇಲ್ಲ ಏನು ಕುತ್ತಿಗೆ ಗುಚ್ಚುದಿಲ್ಲ ಏನಿಲ್ಲ.
ನೋಡಪ್ಪ.
ಆ, ಇರ್ಲಿ ಅವ ಇರ್ಲಿ, ಗಂಡ ಅದ ನಾವ. ಹಾ ಹೆಚ್ಚು ಸುಮ್ಮ ಇಲ್ಲ ನಕಲಿ ಮಾಡ್ತಾವ ಎಲ್ಲ, ಅದನ್ನ ತಿಳ್ಕೊಬೇಡ ನೀ, ಸೀರೆ ತಿಳ್ಕೊಬೇಡ ನೀನು.
ಗಂಡಾದ್ರೂ ಕುತ್ತಿಗೆ ಚುಕ್ಬೇಕಾ? ನಮ್ಮ ಮಾವ ನಿನ್ಗಂಗೆ ಮಾಡ್ತಾ ಇದ್ರ? ನಕಲಿ ಮಾಡ್ತಾರ.
ಏ ಏನು ನಾವು ಇದ್ದೇವ್ರಿ ಗಂಡ ಹೆಂಡತಿ ಹಿಂಗೆ ಮಾಡಿಲ್ರಿ ನಾವು.
ಹಾ ಇರ್ಲಿ ಇರ್ಲಿ ನೋಡು, ಅವಾಗ ನಮ್ಮ ಕಾಲ ಬೇರೆ, ಈಗಿಂದ ಬೇರೆ ಐತಿ. ಇದನ್ನೇ ತಲೆಗಿಟ್ಕೊನಿ ಏನಂದಿ?
ಬಾರ್ಪಾಳೆ ಈ ಕಡೆ ಬಾ, ಮುಂದೆ ಬಾ, ಇದು ಮುಂದೆ ಹೆಂಗ ನೋಡು, ನೀ ಹಿಂಗೆ ಅಲ್ಲ ನೀ ಹಿಂಗೆ ಮಾಡ್ಕೋತಕ್ಕಿನ ಅಂದ್ರೆ ಕೇಳಲ್ಲ ನಾನು.
ಏನಿಲ್ರಿ ಮಾಮಾರ, ಕಳಿಸಿಬಿಡ್ರಿ, ಅದೇ ನಾವು ಚಂದ ಮಾಡ್ಕೋತೀನಿ. ಇಲ್ಲ ಇಲ್ರಿ ಇಲ್ರಿ ಮಾಮ, ಗೊತ್ತಲ್ರಿ ನಿಮ್ಗೆ ಹೆಂಗೆ.
ನೋಡು ಅವ್ರು ನಿಮ್ಮ
ನೀವು ಊರಿಗೆ ಬರ್ರಿ ಮಾಮಾರ, ನಾವು ಕುಂ ಒಂದು ಆಡ್ಮರಿ ಸಾಕೇನ್ರಿ, ಟಗರ್ದು ಮರಿ ಅದ, ಚಂದ ಕಡ್ದು ಸಣ್ಣ ಕಡ್ದು ಪಲ್ಯ ಇಲ್ಲ ಮಾಡಿ ಉಣಿಸ್ತೀನಿ ರೀ. ಯಾಕೆ
ಅಪ್ಪ ಮಳ್ ಮತ್ ಮಾತಾಡ್ತಾವನೆ ಮಳ್ಳ
ಅಲ್ಲ ಮಾಡೋನ್ ಬಿಡು ನೀ ತಿನ್ನಕ್ ಉಣ್ಣಕ್ಕೆ ನೀ ಕಮ್ಮಿ
ಮಾಮಾರ ಎಲ್ಲ ಕಾಪಿ
ಏನ ಏನ ಈ ತಳೆ ಹೇಳ್ತಾನ ಅಂದ್ರೆ ಯಾಕೆ ಇರ್ಲಾಕ ಎಲ್ಲ ಹಿಂದಲ್ ಹಿಂದ್ ಮಾಡು, ಮುಂದಲ್ ಮುಂದ್ ಮಾಡು, ಮಗಳ ಕಟ್ಟಿ ಕಳ್ಸು, ನೀನು ನಡಿ.
ಇಲ್ಲ, ನೀ ಬರಬರಿದಿ.
ಏನ ಮರಿ ಕೊಯ್ತಾನಂತ, ಏನ ಕೊಣ ಕೊಯ್ತಾನಂತ ನೋಡು.
ಬಂದ್ಬಿಡ್ರಿ ಮಾಮಾರ ನೀವು. ಹಾಂ, ನಾವು ರಗಡ್ ಜೀವ ಮಾಡ್ತೀವಿ, ಒಟ್ಟ ಬರಾಕ್ತಿರಲ್ಲ ಮಾಮಾರ ನೀವು.
ಹೋರಿ.
ಆಯ್ತಪ್ಪ ನೋಡು, ಈಗ ಇದೊಂದ್ ಸರಿ ಹೆಂಗ ಮಾಡ್ಕೊಂತಿದ್ದೀರಿ ಅನ್ನೋದು ನಿಮಗ್ ಬಿಟ್ಟು ಕೊಟ್ಟಿದ್ದು ಮಾತಗ ಇದೇ ಬಿಟ್ಟು ಹೊಳ್ಳಿ ಇನ್ನೇಮ್ ಏನಾರ ಮಗಳ ಕಳ್ಸೋದಿಲ್ಲ ನಾನು.
ಆಯ್ತು ಆಯ್ತು ರೀ ಮಾಮಾರ, ಆಯ್ತು ರೀ ಮಾಮಾರ, ಆಯ್ತು ರೀ. ಹಾಂ
ಏನ್ರಿ ಬೀಗ್ರಿ
ಅಪ್ಪ, ನಾನು ಹೋಗಲ್ಲ, ಅವ್ನು ಸಿಕ್ಕಾಪಟ್ಟೆ
ಯಾಕಲ್ಲ ಕಾಳ ನಾ ಅದೀನ.
ಸುಮ್ಮರು
ಹೊಡಿತಾನೆ ನೋಡು.
ಹಂಗ ಮಾಡಬೇಡವ ನೋಡು, ಅತ್ತಿ ಮಾರಿಯರ್ ನೋಡು ನೋಡು ಇದೊಂದ್ ಸರಿ ಅತ್ತಿ ಮಾರಿ ನೋಡು ಹೋಗ್ನಿ.
ನೋಡ್, ಕೈ ಎತ್ಕೊಂಡು ಹಂಗೆ ಬರ್ತಾನೆ.
ಇದು ಮಾಮಾರ ಅವು ಪರ್ಸ ತಂದಾರ, ಕೊಡ ನಡಿ ಮಾ, ಕೊಡ ನಡಿ
ಇದೊಂದ್
ಹ್ಮ್ ನಾಟಕ
ಅಲ್ಲಿ ಇಟ್ಟಿನ ಚೀಲ ಇದು.
ನಡಿ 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 ಒಳ ನಡಿ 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 ಪ್ರಸಾದ ಕೊಡ ನಡಿ ನಡಿ
ನಾಟಕ ಮಾಡ್ತಾವನೆ ಅಪ್ಪ.
ಇಲ್ಲ ಇದೊಂದ್ ಸರಿ ಹೆಂಗಾರ ಹೊಟ್ಟೆ ಹೋಗು
ನಡಿ ಮಾಮ ನಡಿ. ಅಲ್ಲಿ ಪ್ರಸಾದ ನಡಿ
ಇಲ್ಲ, ಅವ್ನ್ ದೊಡ್ಡ ನಾಟಕಗಾರ.
ನಡಿ, ಇದೊಂದ್ ಸರಿ ನಡಿ, ಇದೊಂದ್ ಸರಿ ನಡಿ, ಇದೊಂದ್ ಸರಿ ಹೆಂಗಾರ ಮಾಡು, ಅತ್ತಿ ಮಾರಿ ನೋಡು ಹೋಗು ನಡಿ.
ಪ್ರಸಾದ ತಿಂತೀನಿ ನಡಿ ಮಾಮ, ನಡಿ ಮಾಮ ಪ್ರಸಾದ ತಿನ್ ನಡಿ ನಡಿ ಮಾಮ ಒಳ ನಡಿ.
ಅವ್ನ್ ದೊಡ್ಡ ನಾಟಕಗಾರ ಅವನು.
ಯಾಕಪ್ಪ ಏನಾಯ್ತು?
ಮಾಮ ಯಾಕ ಬಿಕ್ಕಿಡೋದು ನೋಡ್ರಿ.
ಏ ವಿ ನೀರು ಕೊಡವ ನಿನ್ನ ಗಂಡಗ.
ಅಪ್ಪ ಅಪ್ಪ ತಗೊಳ್ರಿ ನಿಮ್ ನಾಟಕ ಸಾಕು,
ಬೈ ಮುಖ ಮಾತಾಡ್ತೇ ಬೈ ಬೈ ಎಷ್ಟು ಪಗಳ ಮಾತಾಡ್ತಿ ಹೊಡ್ತ್ಯಾ ಮತ್ತೇನು ಹೊಡ್ ಬರ್ತಿಲ್ಲ ಬರ್ತಿಲ್ಲ.
ಬಿಡ್ರಿ. ನಮ್ಮ ಅಪ್ಪನ ಕರಿತೀನಿ ನೋಡಿ, ಬಿಡ್ರಿ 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 ಬಿಡ್ರಿ. ನೀವು ಮಾಡೋದಿಲ್ಲ, ನಾನು ನೀವು ಹಿಂಗೆ ಮಾಡಿದ್ರೆ ನಾನು ನಮ್ಮ ಅಪ್ಪನ ಕರಿತೀನಿ ಅಷ್ಟೇ. ಬಿಡ್ರಿ ಬಿಡ್ರಿ, ನೀವು ಕೈ ಬಿಡ್ರಿ.
ಆಯ್ತು ಆಯ್ತು, ಏನು ಇನ್ನೂ ಏನು ಮಾಡಲ್ಲತ್ತ ಬಿಡು. ಬರ್ತಿಲ್ಲ ಊರಿಗೆ ಬರ್ತಿಲ್ಲ?
ಬರಲ್ಲ ನಾನು, ಬರಲ್ಲ ಬರಲ್ಲ ಅಪ್ಪ.
ಬರಲ್ಲ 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 ಸುಮ್ಮರು ಬರ್ತಿಲ್ಲ.
ಬರ್ತೀನಿ ಬರ್ತೀನಿ ಬಿಡ್ರಿ.
ಹಾಂ, ಇನ್ಮೇಲೆ ಜಗಳ ತೆಗಿಯಲ್ಲ.
ಹಾಂ, ನಿಮ್ಮ ನಾಟಕ ನನ್ಗೆ ಗೊತ್ತಿರೋದೆ.
ಅಲ್ಲೋ ರಾತ್ರಿ ನಿದ್ದೆ ಹತ್ತಲಿಲ್ಲ ನನಗೆ,
ಇವಾಗ ಹಿಂಗೆ ಅಂತೀರಾ, ಅವಾಗ ಜಗಳ ಆಡ್ತೀರಾ?
ಇನ್ಮೇಲೆ ಒಟ್ಟ ಜಗಳ ತೆಗಿಯಲ್ಲ.
ಹಾಂ, ನಿಮ್ಮ ನಂಬಲ್ಲ ನಾನು, ನಂಬಲ್ಲ ನಾನು.
ನನ್ನ ಮಾತು ಕೇಳು, ಕಾಟ ಮನೆ ಮಕ್ಕಳು
ಹ್ಞೂ, ನಾನು ಬರಲ್ಲ ನಿನ್ನ ಜೊತೆ, ಬರಲ್ಲ.
ಯಾಕ ಗು ಗುದ್ದಿನಾರ ಹೋಗಿ ಅಲ್ಲಿ ಮನ್ಯಾಗ ಹೋಗ್ತಿರೋ ನಾವು ಅಮ್ಮರಿಗೆ.
ಕರೆಕ್ಟಾಗಿರ್ಬೇಕು, ಜಗಳ ಮಾಡಬಾರ್ದು.
ಹಾಂ, ಕರೆಕ್ಟಾಗಿದೆ. ಎಲ್ಲಪ್ಪ ಒಂದು ವಾರ ನಿದ್ದೆನೇ ಬರಲ್ಲ ನನಗೆ.
ನಿಜ. ಹ್ಞೂ, ನಾಟಕ ನಾಟಕದವನು ನೀನು. ಇದ್ದಾಗ ಜಗಳ ಮಾಡ್ತೀಯ, ಇವಾಗ ಹಿಂಗೆ ನಾಟಕ ಮಾಡ್ತೀಯ.
ನಾವು ದೇವ್ರಿಗೆ ಹೋಗ ಮತ್ತೆ.
ಹ್ಞೂ ಹ್ಞೂ ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಹಾಂ, ಬರ್ತಿಲ್ಲ? ನಮ್ಮವ್ವ ಎಲ್ಲಿ ಹೋಗಳ? ನಮ್ಮವ್ವ ಹೋಲಾರ ಜಾಗ ಕರ್ಕೊಂಡೋಕಿನಿ.
ಸರಿ.
ಹಾಂ, ಸುಮ್ಮ ನಿಮ್ಮ ನಿಮ್ಮ ಅಪ್ಪನಿದ್ರೆ ಹೇಳು, ಏನು ಜಾತಿ ಇಲ್ಲಪ್ಪ, ನಾನು ಆರಾಮ ಇರ್ತೀನಿ ಮತ್ತೆ ಹೇಳ.
ಹ್ಞೂ ಬರ್ರಿ. ಹ್ಞೂ ಹ್ಞೂ ಚೆನ್ನಾಗಿ ನೋಡ್ಕೊಂತೀರಲ್ವ?
ಹಾಂ, ಏ ಫುಲ್ ಚೆನ್ನಾಗ ಇಡ್ಲಿ ದೋಸೆ ಮಾಡ್ತೀರ ನಿನಗೆ ಫುಲ್ ಏನು ಒಂದು ಈಗ ಪ್ರಾಮಿಸ್.
ಜಗಳ ಮಾಡಲ್ಲ ತಾನೇ? ಪ್ರಾಮಿಸ್?
ಹಾಂ, ನಡಿ ನಡಿ ಬರ್ತಡಿ.
ನಮ್ಮ ಅಪ್ಪನ ಹತ್ರ ಹೇಳ್ತೀನಿ.
ಆ ನಡಿ ಮಗಳ, ಮನೆಗೆ ಹೋಗಿ ನೀನು ಹಲ್ಲ ಮುರಿತು.
ಹಾಂ.